Hi friends, welcome back to my channel. ಬರೀ ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಮಾಡ್ತೀನಿ ಅಂತ ಫುಲ್ ಡೇ ಶೇರ್ ಮಾಡ್ತೀನಿ. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹುಡುಗರನ್ನ ಸ್ಕೂಲಿಗೆ ಕಳಿಸಿ ಈಗ Embroidery ಸ್ಟಾರ್ಟ್ ಮಾಡೀನಿ. ತೋರಿಸ್ತೀನಿ ಯಾವ ವರ್ಕ್ ಹಾಕಕತ್ತೀನಿ ಅಂತೇಳಿ. ಆ್ಯಕ್ಚುಲಿ ಫ್ರಂಟ್ ಬ್ಯಾಕ್ ಆಗೈತಿ, ಈಗ ಸ್ಲೀವ್ Embroidery ಮಾಡಕತ್ತೀನಿ, ತೋರಿಸ್ತೀನಿ ಬರ್ರಿ. ಈ ಥರ ಆಗ್ತೈತಿ ಇದು. ಈ ಸೈಡ್ ಬ್ಯಾಕ್ ಸೈಡ್ ಈ ಥರ ಆಗೈತಿ, ಫ್ರಂಟ್ ಈ ಥರ. ಸೊ ಇದ ಡಿಸೈನ ನಾವು ಪ್ಲೇನ್ ಬ್ಲೌಸ್ ಒಳಗೆ ಹಾಕಿದ್ವಿ ಅಂದ್ರೆ ಮಸ್ತ್ ಲುಕ್ ಕೊಡ್ತಿತ್ತು. ಬಟ್ ಅದು ಬ್ಲೌಸು ವರ್ಕ್ ಐತಿ ನೋಡ್ಬೋದು ನೀವು. ಅದ್ರೊಳಗೆ ಕಾಂಬಿನೇಷನ್ನು ಇಲ್ಲ, ಸ್ಯಾರಿನೂ ಸೇಮ್ ಪರ್ಪಲ್, ಥ್ರೆಡ್ ಕಟ್ ಆಯ್ತು, ಇನ್ನು ಪರ್ಪಲ್ಲು ಮತ್ತು ಬ್ಲೌಸು ಪರ್ಪಲ್ನ ಐತಿ. ಸೊ ಅವ್ರು ವರ್ಕ್ ಹಾಕ್ತೀನಿ ಅಂದಾಗ ನಾವು ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ. ಬಟ್ ಏನಾಗ್ತದಂದ್ರೆ ನೀಟ್ ಫಿನಿಶಿಂಗ್ ಬರ್ತೈತಿ. ಹಂಗೆ ಹೊಲಿಯೋದಕ್ಕಿಂತ ಇದು ಥರ ವರ್ಕ್ ಹಾಕಿ ಸ್ಟಿಚ್ ಮಾಡ್ತೀವಲ್ಲ, ಅದೊಂಥರ ನೀಟ್ ಫಿನಿಶಿಂಗ್ ಬರ್ತೈತಿ. ಹೀಗಾಗಿ ನಾನದು ವರ್ಕ್ ಹಾಕಕ್ಕೆ ಹ್ಞೂ ಅಂತ ಹೇಳಿದೆ. ಕಲರ್ ಐತಿ, ಸೊ ಅದಕ್ಕೆ ನಾನು ಸಿಲ್ವರ್ ಮತ್ತು ಗೋಲ್ಡ್ ಹಾಕೀನಿ. ಸಿಲ್ವರ್ ನಾನು ಬೇಸಾಗಿ ಯೂಸ್ ಮಾಡೀನಿ, ಇಲ್ಲಿ ತೋರಿಸ್ತೀನಿ ಬರ್ರಿ. ಈ ಥರ ಫಸ್ಟ್ ಬೇಸಾಗಿ ಹಾಕತ್ತದು, ಇದಕ್ಕೆ ಪಾನಿ ವರ್ಕ್ ಅಂತ ಹೇಳ್ತಾರೆ. ಇದನ್ನು ಹಾಕಿದ್ಮೇಲೆ ಡಿಸೈನ್ ಸ್ಟಾರ್ಟ್ ಆಗ್ತೈತಿ. ಸೊ ಅದಕ್ಕೆ ನಾನು ಕೆಳಗಡೆ ಬೇಸಾಗಿ ಸಿಲ್ವರ್ ಕಲರ್ ಹಾಕೀನಿ, ಗೋಲ್ಡನ್ ಕಲರ್ ಫ್ಲವರ್ ಮಾಡೀನಿ. ಸೊ ಈ ಸೈಡು ನಿನ್ನೆ ಜಂಪರ್ ಹೊಲ್ದಿಟ್ಟಿದ್ದೆ, ಹಾಫ್ ಮಾಡಿಟ್ಟಿನಿ, ಇವತ್ತು ಕಂಪ್ಲೀಟ್ ಮಾಡಬೇಕು. ಇದು ಕ್ಯಾನ್ವಾಸ್ ಹಾಕಿ ಹೊಲ್ದಿರೋಂಥ ಬ್ಲೌಸು. ಇದ್ರದ್ದು ಶಾರ್ಟ್ಸ್ನು ಹಾಕಿದ್ದೆ ನಾನು ವಿಡಿಯೋ ಮಾಡಿ. ಸೊ ಈ ಥರ ಹೆಮ್ಮಿಂಗ್ ಎಲ್ಲ ಮಾಡಬೇಕು. ಆ್ಯಕ್ಚುಲಿ ಇದು ದೊಡ್ಡ ಸೈಜು, ಬ್ರೆಸ್ಟ್ ಫೀಡ್ ಮಾಡ್ತಾರಂತೇಳಿ ಹೆಚ್ಚಿಗೆ ಇಡ್ರಿ ಅಂತ ಹೇಳಿದರು. ಸೊ ಈ ಥರ ಎಲ್ಲ ತುಂಡು ತುಂಡು ಮಾಡಿಟ್ಟಿನಿ. ಬರೀ ಇದನ್ನು ಕಂಟಿನ್ಯೂ ಮಾಡೋಣ. ಇದು ಆ್ಯಕ್ಚುಲಿ ಅವರು ಬೇರೆ ಶೇಪ್ ಹೇಳಿದ್ದು, ಸ್ವಲ್ಪ ಫ್ಯಾನ್ಸಿಯಾಗಿ ಇರಲಿ ಅಂಥೇಳಿ. ಲೇಸ್ ಗೀಸ್ ವರ್ಕ್ ಎಲ್ಲ ಬ್ಯಾಡ್ರಿ, ಸಿಂಪಲ್ಲಾಗಿ ಇರಲಿ, ಒಂದು ಸ್ವಲ್ಪ ಅದ್ರೊಳಗೆ ಫ್ಯಾನ್ಸಿಯಾಗಿ ನೆಕ್ ಇರಲಿ ಅಂತ ಹೇಳಿದರು. ಸೊ ಹಾಗಾಗಿ ಬೇರೆ ಥರದ ನೆಕ್ ಡಿಸೈನ್ ಮಾಡಿದ್ವಿ ಅಂದ್ರೆ ಅದು ಸ್ವಲ್ಪ ಶೇಪ್ ಬರಲಿಕ್ಕೆ ನಾನು ಕ್ಯಾನ್ವಾಸ್ನ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ, ಬಟ್ ವಿತೌಟ್ ಕ್ಯಾನ್ವಾಸ್ ಯೂಸ್ ಮಾಡಿದರೆ ಇದು ಸ್ವಲ್ಪ ನೀಟಾಗಿ ಬರೋಂಗಿಲ್ಲ ಅಂತ ನನಗೆ ಅನ್ನಿಸ್ತತಿ. ಹಾಗಾಗಿ ಐರನ್ ಮಾಡ್ಕೊಂಡು ಈಗ ಹೊಲ್ಯಾಕ ಸ್ಟಾರ್ಟ್ ಮಾಡೀನಿ. ಸೊ ಈ ಥರ ಕ್ಯಾನ್ವಾಸ್ ಯೂಸ್ ಮಾಡಿದರೆ ನೀಟಾಗಿ ಫಿನಿಶಿಂಗ್ ಬರ್ತೈತಿ. ಫ್ಯಾನ್ಸಿ ನೆಕ್ಕಿಗೆಲ್ಲ ನಾನು ಈ ಥರದ್ದು ಯೂಸ್ ಮಾಡಿರ್ತೀನಿ. ನಿಮ್ಗೆ ಫೈನಲ್ ಲುಕ್ ಒಳಗೆ ಗೊತ್ತಾಗ್ತೈತಿ ಯಾವ ಥರ ಅಂಥೇಳಿ. ಇವ್ರದ್ದು ಇನ್ನೂ ಒಂದಿಷ್ಟು ಬ್ಲೌಸ್ ಅದಾವು ಸೇಮ್, ಅಂದ್ರೆ ಫ್ಯಾನ್ಸಿ ಫ್ಯಾನ್ಸಿ ನೆಕ್ ಇಟ್ಟು ಸ್ಟಿಚ್ ಮಾಡಿರಿ ಅಂಥೇಳಿ. ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಕ್ಯಾನ್ವಾಸ್ನ ಬಳಸ್ತೀನಿ, ಅಪ್ಲೋಡ್ ಮಾಡ್ತಿರ್ತೀನಿ, ವಾಚ್ ಮಾಡಿರಿ. ಸೊ ಸೊ ಫೈನಲಿ ಇದು ಬ್ಲೌಸ್ ರೆಡಿ ಆಯ್ತು. ಸೊ ಬೆಳಗ್ಗೆ ನಾನು ಸ್ಟಿಚ್ ಮಾಡಿ ಈ ಥರ ವರ್ಕ್ ಮಾಡೋಕ್ಕೆ ಇದು ಮಾಡಿದ್ದೆ. ನೋಡ್ಬೋದು ನೀವು ವರ್ಕ್ ಎಷ್ಟು ನೀಟಾಗಿ ಬಂತಂದು. ಬಟ್ ಇದೇ ಪ್ಲೇನ್ ಒಳಗಾಗಿದ್ರೆ ಮಸ್ತ್ ಬರ್ತೈತೆ ಫ್ರೆಂಡ್ಸ್ ಇದು ವರ್ಕ್. ಬಟ್ ಅವರು ಇದ್ರೊಳಗೂ ಕರೆಕ್ಟಾಗಿ ಬಂದೈತಿ. ಬಟ್ Embroidery ಮಾಡಿದ ಮೇಲೆ ಅದು ಬ್ಲೌಸಿಂದ ಇದನ್ನು ಬೇರೆ ಆಗ್ತೈತಿ, ಲುಕ್ಕ ಬೇರೆ ಆಗ್ತೈತಿ. ಬ್ರೈಟಾಗಿ ಕಾಣಲಿ ಬಿಡಲಿ, ಬಟ್ ಹಾಕ್ಕೊಂಡಿದ್ದಾದಮೇಲೆ ಸ್ಟಿಚ್ ಆದಾದಮೇಲೆ ಇನ್ನೂ ಲುಕ್ ಬರ್ತೈತೆ ಅಂತ ಹೇಳ್ಬೋದು. ಬಟ್ ಇದಕ್ಕಿಂತ ಪ್ಲೇನ್ ಆಗಿರೋ ಬ್ಲೌಸಿಗೆ ಇನ್ನೂ ಲುಕ್ ಬರ್ತೈತಿ. ನೋಡ್ಬೋದು ಎಷ್ಟು ನೀಟಾಗಿ ಬಂತಿದೆ ವರ್ಕ್ ಅಂದು. ಪ್ಲೇನ್ ಒಳಗಂತೂ ಇದು simple design friends actually. Plain ಒಳಗಂತೂ ಇನ್ನೂ ಮಸ್ತಾಗಿ ಬರ್ತೈತೆ ಅಂತ ಹೇಳ್ಬೋದು. ಅಪೋಸಿಟ್ ಇರ್ಬೇಕು, ನಾನು ಆಲ್ರೆಡಿ ಭಾಳ ಸಲ ಹೇಳೀನಿ, ಅಪೋಸಿಟ್ ಇರಬೇಕು ಸ್ಯಾರಿ ಮತ್ತು ಬ್ಲೌಸು, ಅಂದ್ರೆ ಮಸ್ತಾಗಿ ಬರುತ್ತೆ ವರ್ಕ್. ಹೋಲ್ ಡಿಸೈನ್ ತೋರಿಸ್ತೀನಿ ಫ್ರೆಂಡ್ಸ್ ಒಂದ್ಸಲ ನಿಮ್ಗೆ, ಫ್ರೇಮಿಂದ ತೆಗಿಯಾಕತ್ತೀನಿ. ಸೊ ಈ ಥರ ಕ್ಯಾನ್ವಾಸ್ ಹಾಕಿರ್ತೀನಲ್ಲ, ಟೇರಬಲ್ ಕ್ಯಾನ್ವಾಸ್ ಹಾಕಿರ್ತೀನಿ ಫ್ರೆಂಡ್ಸ್ ನಾನು, ಅಂದ್ರೆ ನೀಟಾಗಿ ಬರ್ತೈತಿ. ಇದನ್ನು ಈಸಿಯಾಗಿ ನಾವು ರಿಮೂವ್ ಮಾಡ್ಬೋದು. ನೋಡ್ರಿ ಇಲ್ಲಿ ಎಲ್ಲಿಗೆ ಡಿಸೈನ್ ನಾವು ಹಾಕಿರ್ತೀವಿ ಅಲ್ಲಿಂದ ಕಟ್ ಆಗ್ತದೆ. ಈಗ ನೀವು ಇದನ್ನು ರೀಯೂಸು ಮಾಡ್ಬೋದು. ಇಷ್ಟೇ ಇರುತ್ತಲ್ಲ ಇದು, ಇಷ್ಟು ತಗೊಂಡು ನೀವು ರೀಯೂಸ್ ಮಾಡ್ಬೋದು. ಮತ್ತು ಇಷ್ಟೆಲ್ಲ ನಿಮಗೆ ಎಲ್ಲಿ ಡಿಸೈನ್ ಎಲ್ಲಿ ಬಂದಿರುತ್ತೆ ಅಲ್ಲಷ್ಟೇ ಕ್ಯಾನ್ವಾಸ್ ಬರ್ತೈತಿ. ಆಮೇಲೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತೀವಲ್ಲ, ಸ್ಟಿಪ್ಪಾಗಿ ಕುಂದಿರ್ತೈತಿ. ಸೊ ಎರಡು ಸ್ಲೀವು ಈ ಥರ ಬಂದವು, ಈ ಸೈಡ್ ಒಂದು ಈ ಸೈಡ್ ಒಂದು. ನೋಡ್ರಿ ಎಲ್ಲೂ ಒಂಚೂರು ಮುದ್ದಿ ಆಗಿಲ್ಲ, ನೀಟಾಗಿ ಬರ್ತೈತಿ Embroidery ಕ್ಯಾನ್ವಾಸ್ ಹಾಕೋದ್ರಿಂದ. ಅದ್ರಾಗೂ ಟೇರಬಲ್ ಕ್ಯಾನ್ವಾಸ್ ಹಾಕಿದರೆ ನಮ್ಗೆ ಜಾಸ್ತಿ ಕೆಲಸ ಇರೋದಿಲ್ಲ, ಕಟ್ ಮಾಡೋದು ಅದೆಲ್ಲ ಈಸಿಯಾಗಿ ಹಿಂಗೆ ತೆಗೆದುಬಿಡ್ಬೋದು. ಇದು ಫ್ರಂಟ್ ಸೈಡ್, ಬ್ಯಾಕ್ ಸೈಡನ್ನು ಅಷ್ಟು ನೀಟಾಗಿ ಬಂದತ್ತಿ ವರ್ಕ್ ನೋಡ್ರಿ ಈ ಥರ.
So cheap and best embroidery design ಬೇಕು ಅಂದ್ರೆ, ಆಮೇಲೆ ಯಾರು ಮಷಿನ್ ಇರುತ್ತಲ್ಲ ಅವ್ರಿಗೂ ನಾನು ಡಿಸೈನ್ಸ್ ಕೊಡ್ತೀನಿ. ಸೊ ಯಾರು Embroidery ಮಾಡಿಸ್ಕೋಬೇಕು ಅವ್ರಿಗೂ ಹಾಕೂ ಕೊಡ್ತೀನಿ. ಕೊರಿಯರ್ ಸರ್ವಿಸ್ನು ಅವೈಲೇಬಲ್ ಇರ್ತೈತಿ. ನನ್ನ ನಂಬರ್ ಮೇಲೆ ನಾನು ಹಾಕಿರ್ತೀನಿ. ಸೊ ಚೆಕ್ ಮಾಡಿರಿ, ವಾಟ್ಸಪ್ ಮಾಡಿರಿ. ಡಿಸೈನ್ ಬೇಕಂದರು ಆಮೇಲೆ Embroidery ಬೇಕಂದ್ರೂ ಹಾಕಿರ್ ಹಾಕ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಶೇರ್ ಮಾಡಿರಿ. ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ, ಯೂಟ್ಯೂಬ್ನಾಗ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಈ ಥರದ ವಿಡಿಯೋ ನಾನು ಹಾಕ್ತಾ ಇರ್ತೀನಿ, ನಿಮಗೂ ಹೆಲ್ಪ್ಫುಲ್ ಆಗ್ತೈತಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದರೆ ನಮಗೂ ಹೆಲ್ಪ್ಫುಲ್ ಆಗ್ತೈತಿ ಅಂತ ಹೇಳ್ತಾ ಬಾಯ್ ಬಾಯ್ ಹೇಳುವ ಸಮಯ.